ಮತ್ತೆ ನೀವು ಯಾವುದೇ ಆರ್ನಮೆಂಟ್ಸ್ ಪರ್ಚೇಸ್ ಮಾಡಿ ಇವತ್ತು ನಿಮಗೆ ಫ್ರೀ ಆಗಿ ಕಾಂಪ್ಲಿಮೆಂಟ್ರಿ ಆಗಿ ನಾನು ನಿಮಗೆ ಈ ಕ್ರಿಸ್ಟಲ್ ಬೀಡ್ಸ್ ಮಾಲ ಒಂದೊಂದು ಫ್ರೀ ಆಗಿ ನಾನು ಕಾಂಪ್ಲಿಮೆಂಟರಿ ಕೊಡ್ತೀನಿ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಾತ್ರ. ಇವತ್ತು ಯಾರು ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಮಾತ್ರ ಇರುತ್ತೆ ಇದು. ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಹಾಯ್ ಎಲ್ರಿಗೂ ನಮಸ್ತೆ, ಕಾರ್ತಿಕ್ ಎಲಿಗೆಂಟ್ ಜ್ಯುವೆಲ್ಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮಹಾಶಿವರಾತ್ರಿ. ಸೊ ಮಹಾಶಿವರಾತ್ರಿ ಹಬ್ಬದ ಎಲ್ಲರೂ ಶುಭಾಶಯಗಳು ನಿಮಗೆಲ್ಲ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇವತ್ತು ಬಂದು ನಾನು ನಿಮಗೆ ಡಾಲರ್ಸು ಮತ್ತು ಕ್ರಿಸ್ಟಲ್ ಬೀಡ್ಸ್ ಮಾಲ ತೋರಿಸ್ತೀನಿ ಕಂಪ್ಲೀಟ್ ಆಗಿ. ನೀವು ನೋಡ್ಬೋದು, ಇದೆಲ್ಲ ಡಾಲರ್ಸ್ ಇದೆ. ಸೊ ಇದು ಗ್ರೀನ್ ಕ್ರಿಸ್ಟಲ್ ಮಾಲ ಒಂದು, ಮತ್ತು ಈ ಕಡೆ ಗ್ರೀನ್ ಕ್ರಿಸ್ಟಲ್ ಮಾಲ ಇದೆ. ನೀವು ನೋಡ್ಬೋದು, ಇದೆಲ್ಲ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ರೆಡಿ ಮಾಡಿದ್ದೀವಿ. ಸೊ ಕಂಪ್ಲೀಟ್ ಆಗಿ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋ ಫುಲ್ ನೋಡಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾನು ನಿಮಗೆ ಒಂದು ಕಾಂಪ್ಲಿಮೆಂಟ್ರಿ ಕೊಡ್ತೀನಿ. ನೀವು ಯಾವುದೇ ನೋಡಿ ಇಲ್ಲಿರುವಂಥ ಡಾಲರ್ನ ಪರ್ಚೇಸ್ ಮಾಡಿದ್ರೆ, ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ರೀ ಆಫ್ ಪ್ರೈಸಲ್ಲಿ, ಅದೇ ಕಾಂಪ್ಲಿಮೆಂಟ್ರಿ ಆಗಿ ಇಲ್ಲಿರುವಂಥ ಕ್ರಿಸ್ಟಲ್ ಬೀಡ್ಸ್ನ ಯಾವ್ದಾದ್ರು ಒಂದು ನಾನು ನಿಮಗೆ ಕೊಡ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಅಂದರೆ, ನಿಮ್ಗೆ ಯಾವ ಕಲರ್ ಇಷ್ಟ ಆದರೆ ಅದು ನೀವು ನಮ್ಗೆ ಹೇಳ್ಬೋದು. ಸೊ ನಾವು ಫ್ರೀಯಾಗಿ ಕಾಂಪ್ಲಿಮೆಂಟ್ರಿ ಆಗಿ ಇದನ್ನು ಕೊಡ್ತಾ ಇದ್ದೀನಿ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಿಮಗೆ ಇದು ಕಾಂಪ್ಲಿಮೆಂಟ್ರಿ ಸಿಗುತ್ತೆ. ನೀವು ಇದೇ ಅಂತಲ್ಲ, ನೀವು ಏನೇ ಆರ್ನಮೆಂಟ್ ಪರ್ಚೇಸ್ ಮಾಡಿದ್ರು ಸಹ ನಾನು ಒಂದು ಕ್ರಿಸ್ಟಲ್ ಬೀಡ್ಸ್ನ ನಾನು ನಿಮಗೆ ಕೊಡ್ತೀನಿ ಕಾಂಪ್ಲಿಮೆಂಟ್ರಿ ಆಗಿ, ಯಾವುದೇ ಆರ್ನಮೆಂಟ್ ಪರ್ಚೇಸ್ ಮಾಡಿದ್ರು. ಸೊ ನೀವು ಬನ್ನಿ ನೋಡೋಣ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಮೇಲೆ ಇರುವಂಥ ಡಾಲರ್ಸು 3 ಡಾಲರು ಸಹ ನಿಮಗೆ ಒಂದೊಂದು ಈಚು 2300 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಈ ಡಾಲರ್ ನಿಮಗೆ ಬೇಕು ಅಂತಂದರೆ 2300 ರೂಪಾಯಿ ಆಗುತ್ತೆ ಇದ್ರದ್ದು ನಿಮಗೆ. ಇದು ಬಂದು ನಿಮಗೆ 10 ಗ್ರಾಮು 150 ಮಿಲಿ ಇದೆ ನೋಡಿ. ಇದು ಸಹ ನಿಮಗೆ 10 ಗ್ರಾಮ್ ಇರುವಂಥದ್ದು, ಇದು ಸಹ ನಿಮಗೆ 10 ಗ್ರಾಮ್ಸ್ ಇರುವಂಥದ್ದು. ನೀವು ನೋಡ್ಬೋದು, ಇದ್ರ ಬೆಲೆ ನಿಮಗೆ 2300 ರೂಪಾಯಿ ಆಗುತ್ತೆ. ನಿಮ್ಗೇನಾದರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. All over Karnataka free shipping availability ಇರುತ್ತೆ. ಕರ್ನಾಟಕ ಬಿಟ್ಟು ಹೊರಗಡೆಗೆ ಸಹ ನಾವು ಶಿಪ್ಪಿಂಗ್ ಮಾಡ್ಕೊಡ್ತೀವಿ. ಶಿಪ್ಪಿಂಗ್ ಚಾರ್ಜಸ್ ನೀವು ಪೇ ಮಾಡಬೇಕಾಗುತ್ತೆ. ನೋಡ್ಬೋದು, ಇದು ಮತ್ತೊಂದು ಪೆಂಡೆಂಟ್ ನಿಮಗೆ. ಇದು 12 ಗ್ರಾಮ್ಸಲ್ಲಿ ರೆಡಿ ಆಗಿರೋದು, ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ಇದರ ಬೆಲೆ ನಿಮಗೆ 2800 ರೂಪಾಯಿ ಆಗುತ್ತೆ ಈ ಡಾಲರು. ಮತ್ತೆ ಇದು ನೋಡ್ಬೋದು, ಇದು ಸಹ ನಿಮಗೆ 10 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ 2300 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಇದು 16 ಗ್ರಾಮಲ್ಲಿ ರೆಡಿ ಆಗಿರುವಂಥ ಡಾಲರ್ ಇದು. ನೋಡಿ, ಇದು 3700 ರೂಪಾಯಿ ಆಗುತ್ತೆ. ಲಕ್ಷ್ಮಿ ಇರುವಂಥದ್ದು, ಚಕ್ರ ಇರುವಂಥದ್ದು, ಚಕ್ರ ಮೇಲೆ ಚಿಕ್ಕದಾಗಿರುವಂಥ ಲಕ್ಷ್ಮಿ, ಅದ್ರ ಮೇಲೆ ಕಿರೀಟ ಇರುವಂಥದ್ದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನೀವು ನಾಗರು ಪೆಂಡೆಂಟ್ ಏನಾದ್ರು ಬೇಕು ಅಂದ್ರೆ ನೀವು ನೋಡ್ಬೋದು, ಈ ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ನಾಗರು ಪೆಂಡೆಂಟ್. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ವಿತ್ ಟಾಪ್ಸು. ಅದು ನಾನು ಮುಂದೆ ಕಂಟಿನ್ಯೂ ಆಗಿ ತೋರಿಸ್ತೀನಿ. ನೀವು ನೋಡ್ಬೋದು, ಈ ನಾಗರು ಪೆಂಡೆಂಟ್ ತೂಕ ಬಂದು ನೋಡಿ, ಈ ಪೆಂಡೆಂಟ್ ಬಂದು 13 ಗ್ರಾಮ್ ಇದೆ. ಇದ್ರ ಬೆಲೆ 3000 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥ ನೋಡಿ, ಮತ್ತೊಂದು ನಾಗರು ಟೈಪ್ ಡಿಸೈನು, ಇದು ಬೇರೆ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಡಿಸೈನು ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ನೋಡಿ, ಇದು ಬಂದು ನಿಮಗೆ 11 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ 2530 ರೂಪಾಯಿ ಆಗುತ್ತೆ. ಇದು ಜಸ್ಟ್ 11 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂಥದ್ದು.
ನೀವು ಇದು ನೋಡ್ಬೋದು, ಇದು ಮತ್ತೊಂದು ಪ್ಲೈನ್ ಡಿಸೈನು. ಇದರಲ್ಲಿ ಯಾವುದೇ ರೀತಿ ಸುಮ್ಮನೆ ಫ್ಲವರ್ ಡಿಸೈನ್ ಇದೆ, ಯಾವುದೇ ರೀತಿ ಬೇರೆ ತರ ಲಕ್ಷ್ಮಿ ಏನಿಲ್ಲ. ಇದು ಸಹ ನಿಮಗೆ 11 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು 2530 ರೂಪಾಯಿ ಆಗುತ್ತೆ ನಿಮಗೆ. ನೀವು ಇಲ್ಲಿ ನೋಡ್ಬೋದು, ಇದು ಮತ್ತೊಂದು ಲಕ್ಷ್ಮಿ ಪೆಂಡೆಂಟ್, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ನೀವು ಫಿನಿಶಿಂಗ್ ನೋಡ್ಬೋದು, ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂತದ್ದು. ಇದ್ರ ತೂಕ ಬಂದು ನಿಮಗೆ ನೋಡಿ, ಇದು ಬಂದು 16 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ 3680 ರೂಪಾಯಿ ಆಗುತ್ತೆ. 16 ಗ್ರಾಮಲ್ಲಿ ರೆಡಿ ಆಗಿರುವಂತ ಲಕ್ಷ್ಮಿ ನೀವು ನೋಡ್ಬೋದು. ಇದು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತ ಇನ್ನೊಂದು ಲಕ್ಷ್ಮಿ ಡಿಸೈನು, ಲಕ್ಷ್ಮಿ ಪೆಂಡೆಂಟು ನೋಡ್ಬೋದು ನೀವು. ತುಂಬಾ ಚೆನ್ನಾಗಿ ಬಂದಿರುವಂತದ್ದು ಫಿನಿಶಿಂಗು. ಇದು ಸಹ ನಿಮಗೆ 16 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ 3680 ರೂಪಾಯಿ ಆಗುತ್ತೆ. ನೋಡಿ, ಇದು ಸಹ ಸೇಮ್ ನಿಮಗೆ 16 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು, 3680 ರೂಪಾಯಿ ಆಗುತ್ತೆ. ಇಲ್ಲಿ ಕೆಳಗಡೆ ಇರುವಂತ ಮೂರು ಪೆಂಡೆಂಟ್ ಸಹ ನಿಮಗೆ 16 ಗ್ರಾಮ್ಸ್ ಅಲ್ಲೇ ಬರುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು 3680 ರೂಪಾಯಿ ಆಗುತ್ತೆ. ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, ನಿಮಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಾನು ಕಾಂಪ್ಲಿಮೆಂಟರಿ ಆಗಿ ಈ ಕ್ರಿಸ್ಟಲ್ ಬೀಡ್ಸ್ನ ಕೊಡ್ತಾ ಇದ್ದೀನಿ. ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಕಲರ್ ಇಷ್ಟ ಬಂದ್ರೆ ಅದು ನಾನು ನಿಮಗೆ ಫ್ರೀ ಆಫ್ ಕಾಂಪ್ಲಿಮೆಂಟರಿಯಲ್ಲಿ ಕೊಡ್ತೀನಿ ಇದನ್ನ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನಾಗರು ಪೆಂಡೆಂಟು, ಇದು 18 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ 4200 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಬ್ಲ್ಯಾಕ್ ಆಂಟಿಕ್ ಅಲ್ಲಿ ರೆಡಿ ಆಗಿರುವಂತದ್ದು ಇದು. ನೋಡಿ, ಇದು ಇನ್ನೊಂದು ಲಕ್ಷ್ಮಿ ಪೆಂಡೆಂಟು, 16 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ 3680 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಬಂದು ನಿಮಗೆ ಲಕ್ಷ್ಮಿ ಪೆಂಡೆಂಟು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಮೇಲೆ ನೋಡಿ, ಗೋಪುರ ಹತ್ರ ನಿಮಗೆ ಮೇಲೆಗಡೆ ಸಹ ಲಕ್ಷ್ಮಿ ಇರುವಂತದ್ದು, ಸೆಂಟ್ರಲ್ ಲಕ್ಷ್ಮಿ, ಸೈಡಲ್ಲಿ ಸಿಂಹಾಸನದ ತರ ಇರುವಂತ ಪೀಕಾಕ್ ಡಿಸೈನು, ಕೆಳಗಡೆ ಯೂಸ್ ಮಾಡಿರುವಂತದ್ದು ನೀವು ನೋಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿ ಒಳ್ಳೆ ದೇವಸ್ಥಾನ ತರ ಕಾಣುವಂತ ಪೆಂಡೆಂಟ್ ಇದು. ಇದು ನಿಮಗೆ 24 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ 5500 ರೂಪಾಯಿ ಆಗುತ್ತೆ. ನಿಮಗೆ ಇದಕ್ಕೆ ಮ್ಯಾಚಿಂಗ್ ಆಗುವಂತದ್ದು ಬೀಡ್ಸ್ ಸಹ ಸಪ್ರೇಟ್ ಸಪ್ರೇಟ್ ಡಿಫ್ರೆಂಟ್ ಡಿಸೈನ್ ಅಲ್ಲಿ ಇದೆ. ನಾನು ನಿಮಗೆ ಕಂಪ್ಲೀಟ್ ವಿಡಿಯೋ ನೋಡಿ ತೋರಿಸ್ತೀನಿ ನಿಮಗೆ ಪೆಂಡೆಂಟ್ಗೆ ಅದಕ್ಕೆ ಯಾವ ತರ ಮ್ಯಾಚ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ಬೋದು. ಮತ್ತೆ ಇದು ನೋಡ್ಬೋದು ನೀವು ಕಂಪ್ಲೀಟ್ ಆಗಿ. ಇದು ಬಂದು ನಿಮಗೆ ಸ್ಟೋನ್ ವರ್ಕ್ ಅಲ್ಲಿ ಬಂದಿರುವಂತದ್ದು. ಇದು ನಿಮಗೆ ತುಂಬಾ ಬ್ಯೂಟಿಫುಲ್ ಆಗಿ ಡಿಸೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಕಂಪ್ಲೀಟ್ ಸ್ಟೋನ್ ವರ್ಕ್ ಇದು. ಆಕ್ಚುಲಿ ಇದು ತುಂಬಾ ಜನ ಪ್ರಿಫರ್ ಮಾಡಲ್ಲ, ಸೊ ಅದಕ್ಕೆ ಒಂದೇ ಒಂದು ಪೀಸ್ ಇಟ್ಟಿದ್ದೀನಿ. ಸೊ ಸ್ಟೋನ್ಸ್ ಇರೋದ್ರ ಕಾರಣದಿಂದ ನಿಮಗೆ ರೀಸೇಲ್ ಮಾಡ್ಬೇಕಾದ್ರೆ ಸ್ಟೋನ್ ಲೆಸ್ ಮಾಡ್ತಾರೆ. ಸೊ ಅದಕ್ಕೆ ನಾನು ಸ್ಟೋನ್ ಲೆಸ್ ಜಾಸ್ತಿ ಸೇಲ್ ಮಾಡೋದಿಲ್ಲ, ಸ್ಟೋನ್ ಇರುವಂಥ ಜಾಸ್ತಿ ಸೇಲ್ ಮಾಡೋದಿಲ್ಲ. ಆಲ್ಮೋಸ್ಟ್ ಕಮ್ಮಿ ಸ್ಟೋನ್ ಇರುವಂಥದ್ದೇ ನಾನು ಸೇಲ್ ಮಾಡ್ತೀನಿ. ನೋಡ್ಬೋದು ನೋಡಿ, ಇದು ಬಂದು ನಿಮಗೆ 37 ಗ್ರಾಮ್ ಇದೆ ಬರೀ ಪೆಂಡೆಂಟೇ ನಿಮಗೆ. ಸೊ ನೋಡ್ಬೋದು, 37 ಗ್ರಾಮ್ಗೆ ಇದ್ರ ಬೆಲೆ ನಿಮಗೆ. ಈ ಡಾಲರ್ ಬೆಲೆನೇ ನಿಮಗೆ 8000 ರೂಪಾಯಿ ಹತ್ತತ್ರ ಬರುತ್ತೆ. ನೋಡಿ, ನಿಮ್ಗೆ ಏನಾದ್ರು ಬೇಕು ಅನ್ಸಿದ್ರೆ ಇದನ್ನ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೀನಿ, ಬೆಲೆ ಜಾಸ್ತಿ ಆಗಿರೋದ್ರಿಂದ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ನಾಗರು ಪೆಂಡೆಂಟು ವಿತ್ ಟಾಪ್ಸ್. ಇದು 18 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಟಾಪ್ಸು ಮತ್ತೆ ನಾಗರು ಪೆಂಡೆಂಟ್ ಎರಡು. ನೀವು ಇದು ಪರ್ಚೇಸ್ ಮಾಡಿದ್ರು ಸಹ ನಾನು ಕ್ರಿಸ್ಟಲ್ ಬೀಡ್ಸ್ ಮಾಲ ಯಾವ್ದಾದ್ರು ಕೊಡ್ತೀನಿ, ಯಾವ ಕಲರ್ ಸೆಲೆಕ್ಟ್ ಮಾಡಿದ್ರು ಸಹ. ನೀವು ನೋಡ್ಬೋದು, ಇದು ನಿಮಗೆ 18 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು, ಡಾಲರು ಮತ್ತು ಟಾಪ್ಸು ಸೇರಿ. ನೋಡಿ, ಇದ್ರ ಬೆಲೆ ನಿಮಗೆ 4200 ರೂಪಾಯಿ ಆಗುತ್ತೆ, ಡಾಲರು ಮತ್ತು ಟಾಪ್ಸ್ದು.
ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಮತ್ತೊಂದು ನಾಗರು ಪೆಂಡೆಂಟು. ಇದು ಸ್ವಲ್ಪ ಡಿಸೈನು ತುಂಬ ಡಿಫ್ರೆಂಟಾಗಿ ಬಂದಿರೋದು. ಸೆಂಟ್ರಲ್ಲಿ ನೋಡ್ಬೋದು ನೀವು ಲಕ್ಷ್ಮಿ, ಕೆಳಗಡೆ ಕಾಯಿನ್ಸ್ ಥರ ಯೂಸ್ ಮಾಡಿರೋವಂಥದ್ದು, ಲಕ್ಷ್ಮಿ ಕಾಯಿನ್ಸು, ನಾಗರು ಪೆಂಡೆಂಟು. ಸೊ ನೀವು ನೋಡ್ಬೋದು ಪೆಂಡೆಂಟು ಇದು ಎರಡೂ ಸೇರಿ ನಿಮಗೆ 30 ಗ್ರಾಮಲ್ಲಿ ಬಂದಿರುವಂಥದ್ದು. ಇದ್ರ ಬೆಲೆ ನಿಮಗೆ 6300 ರೂಪಾಯಿ ಆಗುತ್ತೆ. ಇದ್ರ ಬೆಲೆ ನಿಮಗೆ 30 ಗ್ರಾಮಲ್ಲಿ ಇದೆ ಇದು. ನೀವು ನೋಡ್ಬೋದು ಇದು ಲಕ್ಷ್ಮಿ ಟಾಪ್ಸು ವಿತ್ ಡಾಲರು. ನೀವು ಎರಡು ಪರ್ಚೇಸ್ ಮಾಡಬೇಕು ಅಂದರೆ 6300 ರೂಪಾಯಿ ಆಗುತ್ತೆ. 30 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು ಇದು. ನೀವು ನೋಡ್ಬೋದು ಮೋಸ್ಟ್ ನಾರ್ಮಲ್ ಆಗಿ ತುಂಬ ಜನ ಇಷ್ಟಪಡುವಂಥ ನಾಗರು ಪೆಂಡೆಂಟು ಟಾಪ್ಸ್ ಇದು. ಇದು 18 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು, ಪೆಂಡೆಂಟು ಮತ್ತು ಟಾಪ್ಸ್ ಎರಡು ಸೇರಿ. ಇದ್ರ ಬೆಲೆ ನಿಮಗೆ 4200 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ನೀವು ನೋಡ್ಬೋದು ನಾಗರು ಪೆಂಡೆಂಟು. ನೀವು ತುಂಬ ಇದು ನಾರ್ಮಲ್ ಆಗಿ ತುಂಬ ಜನ ಇಷ್ಟಪಡುವಂಥ ಡಿಸೈನ್ ಇದು. ಮತ್ತು ಟಾಪ್ಸು ಎರಡು ಸೇರಿ ನಿಮಗೆ 18 ಗ್ರಾಮ್ ಆಗುತ್ತೆ. ಸೊ ಇದ್ರ ಬೆಲೆ ನಿಮಗೆ 4200 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿರೋ ಪೆಂಡೆಂಟ್ಸ್ಗೆ ನೀವು ನಾವು ಕೊಡುವಂಥ ಕ್ರಿಸ್ಟಲ್ ಬೀಡ್ಸು ಏನಾದ್ರು ನಿಮಗೆ ಚೇಂಜ್ ಮಾಡ್ಕೊಂಡು ಹಾಕ್ಬೇಕು ಅಂದ್ಕೊಂಡ್ರೆ ನೀವು ನೋಡ್ಬೋದು, ಇದು ಡಿಫ್ರೆಂಟಾಗಿ ರೆಡಿ ಮಾಡ್ಸಿದ್ದೀವಿ ನಾವು ಬೀಡ್ಸ್ನ. ನೋಡ್ಬೋದು, ಇದರಲ್ಲಿ ಬೀಡ್ಸ್ ನಿಮಗೆ ಗ್ರೀನ್ ಇದೆ, ಮರೂನ್ ಇದೆ, ವೈಟ್ ಹೈದರಾಬಾದ್ ಪರ್ಲ್ ಇದೆ, ಎಲ್ಲ ಮಿಕ್ಸ್ ಮ್ಯಾಚ್ ಮಾಡಿದ್ದೀವಿ. ಸೊ ಸಿಲ್ವರಲ್ಲಿ ಗೋಲ್ಡ್ ಪ್ಲೇಟೆಡ್ ಆಗಿರುವಂಥದ್ದು ನಿಮಗೆ ಗುಂಡು ಸಹ ಆ್ಯಡ್ ಮಾಡಿದ್ದೀವಿ. ನೋಡಿ, ಇದರಲ್ಲಿ ಫಸ್ಟ್ ಈ ಮೂರು ಬಂದು ನಿಮಗೆ 3000 ರುಪೀಸ್ ಆಗುತ್ತೆ. ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ನೋಡಿ. ಈ ಫಸ್ಟ್ 3 ಬಂದು ನಿಮಗೆ ಯಾವ್ದಾದ್ರು ಪರ್ಚೇಸ್ ಮಾಡ್ಕೊಳ್ಳಿ, 3000 ರೂಪಾಯಿ ಆಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ಇದರಲ್ಲಿ, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿರೋವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಕಾಣುತ್ತಾ ಕ್ಲಿಯರ್ ಆಗಿ. ನೋಡಿ, ಇದು ವೈಟ್ ಗ್ರೀನ್ ಬಂದು ಇದು 2000 ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಪ್ಲೈನ್ ಇರುತ್ತೆ, ಇದರಲ್ಲಿ ಯಾವುದೇ ಮಿಕ್ಸ್ ಆ್ಯಂಡ್ ಮ್ಯಾಚ್ ಇರೋದಿಲ್ಲ. ಸಿಲ್ವರ್ ಗೋಲ್ಡ್ ಪ್ಲೇಟೆಡ್ ಗುಂಡ್ಸು, ಎಲೆಕ್ಟ್ರೋಫಾಮಿಕ್ ಗುಂಡು ಆ್ಯಡ್ ಮಾಡಿರುವಂಥದ್ದು ಇದು. ನೋಡ್ಬೋದು, ಇದು 5 ಪೀಸ್ ಇದೆ. ಇದಕ್ಕೆ ನಿಮ್ಗೆ ಏನಾದ್ರು ಕ್ರಿಸ್ಟಲ್ ಬೀಡ್ಸು ಇಷ್ಟ ಆಗಿಲ್ಲ ಅಂತಂದರೆ ಇದು ಪರ್ಚೇಸ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ. ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು 40 ಗ್ರಾಮ್ ಅಷ್ಟೇ ಇದು ಸಿಲ್ವರ್ದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಲಕ್ಷ್ಮೀ ಪೆಂಡೆಂಟು ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು. ಇದಕ್ಕೆ ಲಕ್ಷ್ಮೀ ಮೋಪ್ ಯೂಸ್ ಮಾಡಿದ್ದೀವಿ. Original green colour crystal beads ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನೋಡಿ, ನೆಕ್ ಹತ್ರ ಸಹ ನೀಟಾಗಿ ನೆಕ್ ಪಾಯಿಂಟಲ್ಲಿ ಸಹ ಲಕ್ಷ್ಮೀ ಮೋಪ್ ಇರುವಂಥದ್ದು. ನಿಮಗೇನಾದ್ರು ಇದು ಪರ್ಚೇಸ್ ಮಾಡಬೇಕು ಅಂದ್ಕೊಂಡ್ರೆ ಇದ್ರ ಬೆಲೆ 9000 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ನೋಡಿ, ಇದು ಕ್ಲಿಯರ್ ಆಗಿ ಲಕ್ಷ್ಮಿ ಇರುವಂಥದ್ದು, ಲಕ್ಷ್ಮಿ ಮೋಪು, green original crystal beads use ಮಾಡಿರುವಂಥದ್ದು. ಇದ್ರ ಬೆಲೆ ನಿಮಗೆ 9000 ರೂಪಾಯಿ ಆಗುತ್ತೆ. ನೋಡಿ, ಇದು ಮತ್ತೊಂದು ಡಿಸೈನು ಗ್ರೀನಲ್ಲಿ ರೆಡಿ ಆಗಿರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು. ಇದು ನೋಡಿ, ನಿಮಗೆ ಲಕ್ಷ್ಮಿ ಇರುವಂಥದ್ದು. ನೋಡಿ, ಮೋಪ್ ಕೂಡ peacock design, green crystals beads use ಮಾಡಿರುವಂಥದ್ದು ಒರಿಜಿನಲ್ಲು. ಇದು ಸಹ ನಿಮಗೆ ಇದ್ರ ಬೆಲೆ ನಿಮಗೆ 8500 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ನೀವು ನೋಡ್ತಾ ಇರ್ಬೋದು, ತುಂಬ ಟ್ರೆಂಡಿಂಗ್ ಆಗಿರುವಂಥ ಡಿಸೈನ್ಸ್ ಇದು. ನೋಡಿ, ಮೋಪ್ ಡಿಸೈನ್ಸು. ನೀವು ಲಕ್ಷ್ಮಿ ಯೂಸ್ ಮಾಡಿದ್ದೀವಿ ಇದರಲ್ಲಿ. ನೀವು ವಿಡಿಯೋದಲ್ಲಿ ನೋಡ್ಬೋದು. ತುಂಬ ಇದು original green colour crystal beads use ಮಾಡಿರುವಂಥದ್ದು ನೋಡ್ಬೋದು. ಇದು ಮೂರೆಳೆಯಲ್ಲಿ ಬಂದಿರುವಂಥದ್ದು ಗ್ರೀನ್ ಕಲರ್. ಇದು ಆಕ್ಚುಲಿ ಗ್ರೀನು ತುಂಬ ಶೈನಿಂಗ್ ಇದೆ. ಸೊ ಲೈಟಿಂಗ್ ಕಮ್ಮಿ ಇರೋದ್ರಿಂದ ನಿಮಗೆ ಸ್ವಲ್ಪ ಡಲ್ ಕಾಣಿಸ್ತಾ ಇದೆ ಅನ್ಸುತ್ತೆ ವಿಡಿಯೋದಲ್ಲಿ. ಆ ಕ್ಯಾಮ್ರಾದಲ್ಲಿ ಆಪ್ಟಿಮೈಸೇಷನ್ ಸ್ವಲ್ಪ ಕಮ್ಮಿ ಇದೆ ಇವತ್ತು. ನೀವು ನೋಡ್ಬೋದು, ಇದ್ರ ಬೆಲೆ ಜಸ್ಟ್ 3500 ರೂಪಾಯಿ ಇದು. ನಿಮ್ಗೆ ಇದೇನಾದ್ರು ಪರ್ಚೇಸ್ ಮಾಡಬೇಕು ಅನ್ಕೊಂಡ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಕ್ಲಿಯರ್ ಆಗಿ ಕಂಪ್ಲೀಟ್ ಆಗಿ ನಾನು ಫೋಟೋ ತೆಗೆದು ಕಳಿಸ್ತೀನಿ. ಸೊ ಇದ್ರ ಬೆಲೆ ನಿಮಗೆ 3500 ರೂಪಾಯಿ ಆಗುತ್ತೆ. All over Karnataka free shipping availability ಇರುತ್ತೆ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಮತ್ತೊಂದು ಮಾಲ ಇದು. ಇದು 4 ಲೈನ್ಸ್ ಅಲ್ಲಿ ರೆಡಿ ಆಗಿರೋವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು, ನಿಮಗೆ ತುಂಬಾ ಚೆನ್ನಾಗಿ ಕಾಣುವಂಥದ್ದು. ಇದು ನಿಮಗೆ ಮರೂನ್ ಮತ್ತೆ ಪಿಂಕ್ ಕಲರ್ ಬರುತ್ತೆ ನಿಮಗೆ. ನೀವು ಡಾರ್ಕ್ ಸೈಡ್ ನೀವೇನಾದ್ರು ಬೆಳಕಿರೋ ಕಡೆ ಹೋದ್ರೆ ನಿಮಗೆ ಇದು ನಿಮಗೆ ಡಾರ್ಕ್ ಕಲರು, ನಿಮಗೆ ಸ್ವಲ್ಪ ಪಿಂಕ್ ಕಲರ್ ತರ ಕಾಣುತ್ತೆ. ನೀವೇನಾದ್ರು ಸ್ವಲ್ಪ ಲೈಟ್ ಸೈಡ್ ಹೋದ್ರೆ ಅದು ಬೇರೆ ತರ ಕಾಣುತ್ತೆ, ಡ್ಯೂಯಲ್ ಟೈಪ್ ಕಾಣುತ್ತೆ ನಿಮಗೆ. ನೀವು ನೋಡ್ಬೋದು 4 ಲೈನ್ಸ್ ಅಲ್ಲಿ. ಇದ್ರ ಬೆಲೆ ಜಸ್ಟ್ ನಿಮಗೆ 4000 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಜಸ್ಟ್ 4000 ರುಪೀಸ್ ಆಗುತ್ತೆ ನಿಮಗೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಮತ್ತೊಂದು ಗಂಡ ಬೇರುಂಡ ಇರುವಂಥದ್ದು, 3 ಲೇಯರ್ಸ್ ಅಲ್ಲಿ ರೆಡಿ ಆಗಿರುವಂಥ ಮಾಲ. ಇದ್ರ ಬೆಲೆ ನಿಮಗೆ ಜಸ್ಟ್ 3000 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ ನಿಮಗೆ. ಇದು ಮರೂನ್ ಕಲರ್ ಇರುವಂಥದ್ದು ಬೀಡ್ಸು. ಇದಕ್ಕೆ ಯೂಸ್ ಮಾಡಿರುವಂಥದ್ದು 4 mm ಬೀಡ್ಸು. ನಿಮ್ಗೆ ಗಂಡ ಬೇರುಂಡ ನೋಡ್ಬೋದು, ಕಂಪ್ಲೀಟ್ ಆಗಿ ನೋಡ್ಬೋದು. ಇದ್ರ ಬೆಲೆ ನಿಮಗೆ ಜಸ್ಟ್ 3000 ರೂಪಾಯಿ ಆಗುತ್ತೆ. 3000 ರೂಪಾಯಿ ನೀವು ಪೇ ಮಾಡಿ ಗೂಗಲ್ ಪೇ ಅಥವಾ ಫೋನ್ ಪೇ ಮುಖಾಂತರ ಅಡ್ರೆಸ್ ಕಳ್ಸಿದ್ರೆ ನಿಮ್ಮ ಡೋರ್ ಸ್ಟೆಪ್ಗೆ ನಾವು ಡೆಲಿವರಿ ಮಾಡ್ಕೊಡ್ತೀವಿ ಪ್ರಾಡಕ್ಟ್ನ. All over Karnataka free shipping availability ಇರುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಯಾವುದೇ ರೀತಿ ಚಾರ್ಜ್ ಮಾಡೋದಿಲ್ಲ ನಾವು. ಮತ್ತೆ ನೀವು ಯಾವುದೇ ಆರ್ನಮೆಂಟ್ಸ್ ಪರ್ಚೇಸ್ ಮಾಡಿ ಇವತ್ತು ನಿಮಗೆ ಫ್ರೀಯಾಗಿ ಕಾಂಪ್ಲಿಮೆಂಟ್ರಿ ಆಗಿ ನಾನು ನಿಮಗೆ ಈ ಕ್ರಿಸ್ಟಲ್ ಬೀಡ್ಸ್ ಮಾಲ ಒಂದೊಂದು ಫ್ರೀಯಾಗಿ ನಾನು ಕಾಂಪ್ಲಿಮೆಂಟರಿ ಕೊಡ್ತೀನಿ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಾತ್ರ. ಇವತ್ತು ಯಾರು ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಮಾತ್ರ ಇರುತ್ತೆ ಇದು. ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಪರ್ಚೇಸ್ ಮಾಡ್ತಾ ಇದ್ದೀರಾ. ನಿಮಗೆಲ್ಲ ಎಲ್ಲರಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು, ಧನ್ಯವಾದಗಳು. ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ thank you, thank you so much.